ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ.
ಸರ್, ಯಾವುದು ಹೋಂಡಲ್ಲಿ ಯಾವ್ದು ಗಾಡಿ ಇದೆ?
Honda City.
Honda ಸಿಟಿನ ಇದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಏ- ಎ- ತೊಂಬತ್ತು ತೊಂಬತ್ತೆಂಟು, nineteen ninety eight.
Nineteen eighty eight ಮಾಡಲು.
ಹ್ಞೂ.
ಗಾಡಿ ಓನರ್ಶಿಪ್ ಎಷ್ಟೈತೆ ಗಾಡಿದು?
ಸರ್, ಅದಕ್ಕೆ ತರ್ಡ್ ಓನರ್ ಆಗಿದೆ. ಫ್ರೆಶ್ ಆಗಿ ಎಫ್ ಸಿ ಇನ್ಶೂರೆನ್ಸ್ ಮಾಡಿಸಿದ್ದೀವಿ.
ಪ್ಲಸ್ ಮಾಡಿಸಿದ್ರ?
ಹ್ಞೂ.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ಸರ್, ರೀಡಿಂಗು ಒಂದು ಹದಿನೈದು ಏನೋ ಓಡಿದೆ ಸರ್, ಒಂದು ಹತ್ತೊಂಬತ್ತು.
ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ನಾಲ್ಕು seventy seventy five eighty percent tyres ಇದೆ ಸರ್.
ಎಷ್ಟು ಬರ್ತಿದೆ Honda City mileage?
Sir, mileage ನಿಮಗೆ ಹದಿನೈದು ಬರುತ್ತೆ ಸರ್.
ಹದಿನೈದು ಕೊಡುತ್ತೆ.
ಹಾಂ.
ಗಾಡಿ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಎ ಸಿ ಐತೆ, ಪವರ್ ಸ್ಟೇರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ, ಸೆಂಟರ್ ಲಾಕ್ ಐತೆ, ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಐತೆ, ಫ್ಯಾಬ್ರಿಕ್ ಇಂಟೀರಿಯರ್ ಐತೆ.
ಹ್ಮ್.
ಸೂಪರ್ ಕಂಡೀಷನ್ ಸರ್ ಯೂತ್ಗಳಿಗೆ.
ಅದು ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಏನು ಏನಿಲ್ಲ ಸರ್, ಆ ಥರ ಚೆನ್ನಾಗೈತೆ, ಸೂಪರ್ ಕಂಡೀಷನು.
ಎಕ್ಸ್ಟ್ರಾ ಫಿಟ್ಟಿಂಗ್ ಒಂದು ಸ್ಪಾಯ್ಲರ್ ಒಂದು ಹಾಕ್ಸಿದ್ದೀರಾ?
ಸ್ಪಾಯ್ಲರ್ ಐತೆ, ಸೆಟ್ ಆಫ್ ಮ್ಯಾಗ್ ವೀಲ್ಸ್ ಐತೆ, ಮ್ಯೂಸಿಕ್ ಸಿಸ್ಟಮ್ ಐತೆ ಸರ್.
ಸಿಸ್ಟಮ್ ಐತೆ, ಮ್ಯಾಗ್ ವೀಲ್ಸ್.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
Sir, Mysuru Sathagalli bus depot sir.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಈ ಗಾಡಿಗೆ ಪ್ರೈಸು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಮಾಡ್ತಾಯಿದ್ದೀವಿ.
ಹ್ಞೂ
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್, ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊ ಬಂದರೆ ನಿಮ್ಮ ಚಾನಲ್ನ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಫೈನಲ್ ಕೊಡ್ತೀವಿ ಸರ್.
ಹ್ಞೂ ನಮ್ಮ ಚಾನಲಿಂದ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು ಸರ್.
ಒಂದು ಹತ್ತಕ್ಕೆ ಫೈನಲ್ ಕೊಡ್ತೀರಾ?
ಹೌದು ಸರ್, ಹೌದು.
ನೈನ್ಟೀನ್ ನೈಂಟಿ ಏಯ್ಟ್ ಅಲ್ಲ ಮಾಡಲು?
ನೈಂಟಿ ಏಯ್ಟ್ ಮಾಡಲು, ತರ್ಡ್ ಓನರು, ಫ್ರೆಶ್ ಆಗಿ ಎಫ್ ಸಿ ಇನ್ಸೂರೆನ್ಸ್ ಮಾಡ್ಸಿದ್ದೀವಿ ಸರ್. ರನ್ನಿಂಗ್ ಐತೆ ಎಫ್ ಸಿ ಇನ್ಸೂರೆನ್ಸ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಸರ್, ಗಾಡಿನೇ super, engine body line original ಐತೆ. ಪೇಂಟ್ ಆಗಿ ಫಜೀತಿ ಮಾಡ್ತಿರಲ್ಲ, ಆ ಥರ ಇಲ್ಲ, ಸ್ಟಾಕಲ್ಲಿ ತುಂಬ ಚೆನ್ನಾಗೈತೆ ಗಾಡಿ.
ಹ್ಞೂ ಲೊಕೇಶನ್ ಎಲ್ಲಾದ್ರೆ ಗಾಡಿ ಇರೋದು?
Mysuru Sathagalli bus depot.
Okay okay ನಮ್ಮ ಕಡೆಯಿಂದ ಬಂದರೆ ಒನ್ ಟೆನ್ಗೆ ಗಾಡಿ ಕೊಡಿ.
ಸರಿ sir, okay sir.
Thank you.